ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಈಗ ನೋಡಿ, ವಿಡಿಯೋ ಸಮೇತ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನಿನ್ನೆ chinnaswamystadium ಬಳಿ ಆದಂತಹ ದುರ್ಘಟನೆ, 11 ಜನರ ದುರ್ಮರಣ, ಮತ್ತಷ್ಟು ಜನಕ್ಕೆ ಬಹಳ ಸಂಕಷ್ಟ ಎದುರಾಗಿದೆ. ಅವರ ಕುಟುಂಬಸ್ಥರು ಕಣ್ಣೀರಲ್ಲಿ ಕೈ ತೊಳಿತಿದ್ದಾರೆ. ಈ RCB ಟ್ರಾಜಿಡಿಗೆ ಕಾರಣ ಏನು ಅನ್ನೋದನ್ನ ವಿಡಿಯೋ ಸಮೇತ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಕ್ಲಿಯರ್ ಪಿಕ್ಚರ್ ಸಿಗತ್ತೆ. ಗೃಹ ಸಚಿವರು ನಮ್ಮ G Parameshwar ಅವರು, ಅವರನ್ನ ಅವರ ವಿರೋಧಿಗಳು, ರಾಜಕೀಯ ವಿರೋಧಿಗಳೆಲ್ಲ ಗೊತ್ತಿಲ್ಲ ಮಂತ್ರಿಗಳು ಅಂತ ಕರೀತಾರೆ. ಯಾಕಂದ್ರೆ ಅವ್ರಿಗೆ ಅಂತಂತ ಪರಿಸ್ಥಿತಿ ಎದುರಾಗಿದೆ. ಅವರನ್ನೇ ಓವರ್ಟೇಕ್ ಮಾಡಿ ಸೂಪರ್ ಹೋಮ್ ಮಿನಿಸ್ಟರ್ಗಳು ಕಂಟ್ರೋಲ್ ಮಾಡಿರೋ ಸ್ಥಿತಿಯಲ್ಲಿ ಅವ್ರು ಇದ್ದಾರೆ ಅಂತ ಅನಿಸುತ್ತೆ ಸಮ್ಟೈಮ್ಸ್. ಯಾಕಂದ್ರೆ ಅಸಹಾಯಕರಾಗ ಆನ್ಸರ್ ಮಾಡ್ತಾರಲ್ವ. ಈಗ G Parameshwar ಅವರ ಮೂಲಕವೇ ಸತ್ಯ ಹೊರಬಿದ್ದಿರೋದು ಕೂಡ ವೆರಿ ಇಂಟ್ರೆಸ್ಟಿಂಗ್ ವಿಚಾರ. ಎಲ್ಲ ಡೀಟೇಲ್ಸ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನಿನ್ನೆ ಕೇಳಿದಾಗ ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು, ಮಾಧ್ಯಮದವ್ರು ಕೇಳಿದ್ರು, ಸರ್ ನೆಗ್ಲಿಜೆನ್ಸಿಂದ ಹಿಂಗಾಯ್ತಂತೆ, ಪೊಲೀಸರು ಬೇಡ ಅಂದ್ರು ಮಾಡಿದ್ರಂತೆ, ಹೌದಾ ಅಂತ ಪ್ರಶ್ನೆ ಕೇಳಿದಾಗ ಸಿಟ್ಟು ಬಂದ್ಬಿಡ್ತು ಮುಖ್ಯಮಂತ್ರಿಗಳಿಗೆ. ಏನಪ್ಪಾ ನಿನ್ನ ಹತ್ರ ಬಂದು ಪೊಲೀಸ್ ಕಮಿಷನರ್ ಹೇಳಿದ್ರ ಬೇಡ ಅಂತ, ಯಾರಿಗೆ ಹೇಳಿದ್ರು ಅಂತ ಕೂಗಾಡ್ತಾರೆ ಅಲ್ವಾ. ಅದಾದ ಮೇಲೆ ಇವತ್ತು ಬೆಳಗ್ಗೆ Dkshivakumar ಅವರು ಬಿಜೆಪಿ ವಿರುದ್ಧ ಮುಗಿಬಿದ್ದಿದ್ದಾರೆ, ಕುಮಾರಸ್ವಾಮಿ ಅವ್ರ ವಿರುದ್ಧ ಮುಗಿಬಿದ್ದಿದ್ದಾರೆ. ಬಿಜೆಪಿಯವರು ಇವರೆಲ್ಲ ಪಾಲಿಟಿಕ್ಸ್ ಮಾಡೋದ್ರಲ್ಲಿ ಎತ್ತಿದ ಕೈ, ಅಣ್ಣ ಅವರ ಸಾವಾದಾಗ ಏನಾಗಿತ್ತು ಗೊತ್ತಿಲ್ವಾ ನಮಗೆ, ಎಲ್ಲ ಬರುತ್ತೆ ಈಗ ಸೆಷನ್ಗೆ ಬನ್ನಿ ಯಾವಾಗ ಬರುತ್ತೆ ಅಂತೆಲ್ಲ ತಿರುಗೇಟು ಕೊಟ್ಟರು. Dkshivakumar ಅವರು ಹೇಳ್ತಾ ಇರೋದೇನು, ಬಿಜೆಪಿ ಆರೋಪ ಮಾಡ್ತಿದೆ, ಪೊಲೀಸ್ ಸಜೆಷನ್ ಅನ್ನ ಅವರ ರಿಪೋರ್ಟನ್ನೇ ನೆಗ್ಲೆಕ್ಟ್ ಮಾಡ್ತು ಸರ್ಕಾರ ಅಂತ. ಸರಿ, ಅವರು ಬಿಜೆಪಿ ಆರೋಪ ರಾಜಕೀಯನೂ ಬಿಟ್ಟು ಹಾಕಿ ಈಗ ನೋಡಿ, ವಿಡಿಯೋ ಬಿಫೋರ್ ಆಫ್ಟರ್ ಎರಡು ವಿಡಿಯೋನು ನಿಮ್ಮ ಮುಂದೆ ಇಡ್ತೀವಿ. ಅಂದ್ರೆ ಬುಧವಾರ ಬೆಳಗ್ಗೆ ಕಾರ್ಯಕ್ರಮ ಮಾಡ್ಬೇಕಾ ಯಾವ್ದು ಮಾಡ್ಬೇಕು ಅಂತ ಡಿಸೈಡ್ ಆಗಿರ್ಲಿಲ್ವಲ್ಲ. 11 ಗಂಟೆ ಮುಂಚೆ ಪರಮೇಶ್ವರ್ ಅವರು CM ಮನೆಗೆ ಹೋಗ್ತಾರಲ್ಲ, ಹೋಗುವ ಮುನ್ನ ಆಡಿದ ಮಾತುಗಳು. ಪರಮೇಶ್ವರ್ ಅವರು ಒಳಗಡೆ ಹೋಗುವಾಗ ನಿನ್ನೆ ಬೆಳಗ್ಗೆ ಏನಂದ್ರು ಅದನ್ನ ಫಸ್ಟ್ ಕೇಳಿಸ್ಕೊಂಡು ಬನ್ನಿ.
ಈಗ ಕೇಂದ್ರ ಪೊಲೀಸ್ ಇದು ಎಲ್ಲ ಅರೇಂಜ್ಮೆಂಟ್ಸು ಅದೆಲ್ಲ ಮಾಡಬೇಕು. ಎಲ್ಲಿ ಮಾಡೋದು ಅಂತ ಏನು ತೀರ್ಮಾನ ಮಾಡಿದ್ದಾರೆ ಮುಖ್ಯಮಂತ್ರಿಗಳು. ವಿಧಾನಸೌಧದ ಮೆಟ್ಟಲ ಮೇಲೆ ಅಂತ ಒಂದು ಸಲಹೆ ಇತ್ತು, ಗ್ರ್ಯಾಂಡ್ ಸ್ಟೆಪ್ಸ್ ಮೇಲೆ. ಇನ್ನೂ ಕೆಲವರು ಇಲ್ಲ ಇಲ್ಲ ಸ್ಟೇಡಿಯಮಲ್ಲೇ ಮಾಡಿದರೆ ಒಳ್ಳೆಯದು ಸೆಕ್ಯೂರಿಟಿ ದೃಷ್ಟಿಯಿಂದ ಅಂತೇಳಿ ಒಂದು ಸಲಹೆ ಇದೆ. ಅದು ಏನು ತೀರ್ಮಾನ ಏನು ಮಾಡ್ತಾರೆ ಅಂತ ನೋಡಬೇಕು. ಈಗ ನಾನು CM ಹತ್ರ ಹೋಗಿ ಮಾತಾಡ್ತೇನೆ. ಮಾತಾಡಿ ಏನು ಅರೇಂಜ್ಮೆಂಟ್ಸು ಪೊಲೀಸ್ ವತಿಯಿಂದ ಏನು ಅರೇಂಜ್ಮೆಂಟ್ಸ್ ಮಾಡಬೇಕು ಅದಕ್ಕೆಲ್ಲ ಮಾಡೋ ಏರ್ಪಾಟು ಮಾಡ್ಕೊಳ್ತೀವಿ.
ಫಸ್ಟ್ ಹೇಳ್ತಾರೆ ಅವರು, G Parameshwar ಅವರು CM meet ಮಾಡೋಕ್ ಹೋಗ್ತಾ ಇರ್ತಾರೆ, ಗೃಹ ಸಚಿವರಾಗಿ ಹೋಗ್ತಿರ್ತಾರೆ. ಅವರು ಹೋಗುವಾಗ ಗೃಹ ಸಚಿವರಾಗಿರ್ತಾರೆ. ಸೊ ಗೃಹ ಸಚಿವರಾಗಿ ಅವರು ಪಕ್ಕಾ ಮಾಹಿತಿ ಪೊಲೀಸರಿಂದ ಏನು ಬಂದಿದೆ ಅನ್ನೋದನ್ನ ಹೇಳ್ತಾರೆ.
ನಂಬರ್ 1, ಈ ಓಪನ್ ಆಗಿ ಮೆರವಣಿಗೆ ಮಾಡೋದು. ಎರಡನೇದು ವಿಧಾನಸೌಧದಲ್ಲಿ ಕಾರ್ಯಕ್ರಮ. ಇದೆರಡರ ಬಗ್ಗೆ ಏನು ಅನ್ನೋದನ್ನ ಪರಮೇಶ್ವರ್ ಅವರು ಹೇಳ್ತಾರೆ. CM DCM ಯಾರ್ಯಾರಿದ್ರು ಒಳಗಡೆ ಒಟ್ಟಿನಲ್ಲಿ ಭೇಟಿ ಮಾಡೋಕೆ ಹೋಗುವಾಗ ಕ್ಲಾರಿಟಿ ಇತ್ತು, ಎರಡೆರಡು ಕಾರ್ಯಕ್ರಮ ಆಗಲ್ಲ ಅಂತ. ಸ್ಟೇಡಿಯಮ್ಮು, ವಿಧಾನಸೌಧ ಇದೆರಡೂ ಕಾರ್ಯಕ್ರಮ ಒಟ್ಟೊಟ್ಟಿಗೆ ಆಗಲ್ಲ ಅನ್ನೋದನ್ನ ಪೊಲೀಸ್ ಇನ್ಫಾರ್ಮೇಶನ್ ತಗೊಂಡೇ ಗೃಹ ಸಚಿವರಾಗಿ ಇದು ರಿಸ್ಕಿ ಅನ್ನುವ ಅಭಿಪ್ರಾಯ ಇಟ್ಕೊಂಡು ಒಳಗಡೆ ಹೋಗ್ತಾ ಇದ್ರು. ಆದರೆ ಒಳಗಡೆ CM, super CM, super home ಮಿನಿಸ್ಟರೋ ಯಾರು ಏನು ಮಾಡಿದ್ರೂ ಗೊತ್ತಿಲ್ಲ. ಹೊರಗಡೆ ಬರೋ ಅಷ್ಟೊತ್ತಿಗೆ ಅವರ ಏನು ಆಲೋಚನೆ ಇತ್ತಲ್ಲ, ಪೊಲೀಸರ ಸಜೆಷನ್ನಿಂದ ಅವ್ರು ಏನು ಯೋಚನೆ ಮಾಡ್ಕೊಂಡು ಬಂದಿದ್ರಲ್ಲ ಟೆನ್ಷನಲ್ಲಿ, ಅದೆಲ್ಲ ಕ್ಲಿಯರ್ ಆಗಿತ್ತು. ಪಕ್ಕ ಡಿಕ್ಲೇರ್ ಮಾಡ್ತಾರೆ, ಏನೇನು ಮಾಡ್ತೀವಿ ನಾವು, ಎಲ್ಲ ನಡೆಯತ್ತೆ ಅನ್ನೋದನ್ನ ಡಿಕ್ಲೇರ್ ಮಾಡ್ತಾರೆ.
ಇವತ್ತು ಕರ್ನಾಟಕ ರಾಜ್ಯದ ಪರವಾಗಿ, ಕರ್ನಾಟಕ ಸರ್ಕಾರದ ಪರವಾಗಿ ಏನು RCB team IPL ಚಾಂಪಿಯನ್ಶಿಪ್ಪನ್ನು ಗೆದ್ದಿದ್ದಾರೆ, ಅವರಿಗೆ ಇವತ್ತು ಈ ವಿಧಾನಸೌಧದ ಗ್ರ್ಯಾಂಡ್ ಸ್ಟೆಪ್ ಮುಂದೆ ಅವರಿಗೆ ಫೆಲಿಸಿಟೇಷನ್ ಪ್ರೋಗ್ರಾಮನ್ನು ಇಟ್ಕೊಂಡಿದ್ದೇವೆ. ಅವರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಎಲ್ಲ ಸಚಿವರುಗಳು ಕೂಡ ಅದರಲ್ಲಿ ಭಾಗವಹಿಸ್ತಾರೆ. ಪ್ಲೇಯರ್ಸ್ ಎಲ್ಲರೂ ಕೂಡ ಅವರು ಬಸ್ನಲ್ಲಿ ಇಲ್ಲಿಗೆ ಬರ್ತಾರೆ. ಬಂದ ಮೇಲೆ ಅವರಿಗೆ ಫೆಲಿಸಿಟೇಷನ್ ಮಾಡ್ತೀವಿ. ಬಸ್ನಲ್ಲೇ ಅವರು ವಾಪಸ್ಸು ಕ್ರಿಕೆಟ್ ಸ್ಟೇಡಿಯಂಗೆ ಹೋಗ್ತಾರೆ. There will not be any procession as such. ಅವರು ಬಸ್ನಲ್ಲೇ ವಾಪಸ್ ಹೋಗ್ತಾರೆ. ಓಪನ್ ವೆಹಿಕಲ್ ಇಲ್ಲ ಸದ್ಯಕ್ಕೆ, ಯಾಕೆಂದ್ರೆ ಅವರು ಸೆಕ್ಯೂರಿಟಿ ದೃಷ್ಟಿಯಿಂದ ಬೇಡ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ನಮ್ಮ KCN.
Sir, rally ಮಾಡ್ಲಿಕ್ಕೆ ಪೊಲೀಸರು ಬೇಡ ಅಂತ ಹೇಳಿದ್ರು ಅನ್ನೋ ಕಾರಣಕ್ಕೆ ಮಾಡ್ಲಿಲ್ಲ ಅನ್ನೋದು ಸರ್.
ನೀನು ಆಮೇಲೆ ಮಾತಾಡು.
ಅದೇ ರೀತಿ ಗ್ರ್ಯಾಂಡ್ ಸ್ಟೆಪ್ ಮೇಲೆ ಕೂಡ ಕಾರ್ಯಕ್ರಮ ಬೇಡ ಅಂತ ಪೊಲೀಸರು ಹೇಳಿದ್ರು. ಬೆಂಗಳೂರು ಸಿಟಿ ಕಮಿಷನರ್ ಅಲ್ಲಿ ಬೇಡ ಅನ್ನುವಂಥದ್ದನ್ನ ಹೇಳಿದ್ರು. ಆಗ ಬೆಂಗಳೂರು ಸಿಟಿ ಕಮಿಷನರ್ ಅವರು.
ಯಾರು? ಇಲ್ಲ, ಯಾರು ಆ ಥರ ಇಲ್ಲ. ನಿಮ್ಗೆ ಯಾರು ಹೇಳಿದ್ರು?
ಅಲ್ಲ ಸರ್, ನೋ ಸರ್, ಆಮೇಲೆ DPR
DC ಹೇಳಿದ್ರ ಹಂಗೆ ನಿಮ್ಗೆ? ಅಲ್ಲ, ಮೈಸೂರು DC, Bengaluru DC ಹೇಳಿದ್ರ ಹಂಗೆ ನಿಮ್ಗೆ?
ಇಲ್ಲ ಇಲ್ಲ ಸರ್, ಬೆಂಗಳೂರು DC ಹೇಳಿಲ್ಲ.
ಮತ್ತೆ ಯಾರು ಹೇಳಿದ್ರು?
DPR ಅಧಿಕಾರಿಗಳು ನಮಗೆ ಕಮಿಷನ್ ಸರ್, DPR ಅಧಿಕಾರಿಗಳು ಮೊದಲು ಕಮಿಷನರ್, DPR ಅಧಿಕಾರಿಗಳು ಮೊದಲು ಪೊಲೀಸ್ ಕಮಿಷನರ್.
ಮತ್ತೆ ಯಾರು ಹೇಳಿದ್ರಿ? ಯಾರು ಹೇಳಿದ್ರಪ್ಪ ನಿನಗೆ? ನಿನ್ಗೆ ಇನ್ಫಾರ್ಮೇಶನ್ ಎಲ್ಲಿಂದ?
ಸಿಂಪಲ್ ಅಲ್ವಾ? ಇದೆರಡು ವಿಡಿಯೋ ನೋಡಿದ್ರೆ ಸಾಕು, ಪೊಲೀಸರು ಇದನ್ನು ಬೇಡ ಅಂದ ಮೇಲೂ ಕೂಡ ಸರ್ಕಾರ ಓಕೆ ಮಾಡಿದೆ ಅಂತ ಹೇಳೋದಿಕ್ಕೆ. ಆ್ಯಂಡ್ ಪರಮೇಶ್ವರ್ ಅವರು ಇವತ್ತು ಹೇಳ್ತಾರೆ, ನೀವು ಅಲ್ಲೇ ಕ್ಲಿಯರ್ ಮಾಡ್ಕೊಳ್ಬೇಕು, ದೊಡ್ಡ ಕಾರ್ಯಕ್ರಮ ಮಾಡುವಾಗ SOP ready ಮಾಡಬೇಕಾಗತ್ತೆ ಅಂತಾರೆ. ಸೊ SOP ಇಲ್ಲದೆ ಒಂದು ಕಾರ್ಯಕ್ರಮ ಮಾಡಿದ್ದಾರೆ, ಪೊಲೀಸರ ಮಾತನ್ನ ನಾವು ಕೇಳಬೇಕಾಗತ್ತೆ ಅಂತಾರೆ ಪರಮೇಶ್ವರ್ ಅವರು. ಪೊಲೀಸರ ಮಾತನ್ನ ಕೇಳ್ಕೊಂಡು ಮಾಡಬೇಕಾಗತ್ತೆ. ಸೊ ಕೇಳಿಲ್ಲ ಅನ್ನೋದನ್ನ ಪರಮೇಶ್ವರ್ ಅವರೇ ಹೇಳ್ದಂಗಾಯ್ತು. ಮತ್ತು ಒಂದು ಸ್ಟ್ಯಾಂಡರ್ಡ್ ಪ್ರೊಸೀಜರನ್ನು ಕೂಡ ಫಾಲೋ ಮಾಡಿಲ್ಲ ಅನ್ನೋದನ್ನು ಅವರು ತೆರೆದಿಟ್ಟಂಗಾಯ್ತು. ಮುಂದಿನ ದಿನಗಳಲ್ಲಿ ಅದಾಗತ್ತೆ ಅಂತಾರೆ. ಸೊ ಸರ್ಕಾರದ ಫೇಲ್ಯೂರ್ನ ಈಗ ಬೇರೆ ಯಾರೂ ಬೇಡ, ಮಂತ್ರಿಗಳೇ ಬಟಾ ಬಯಲು ಮಾಡಿದ್ದಾರೆ.
ಇಲ್ಲಿ ಪೊಲೀಸರು ಕೇಳಿದ್ರೆ ಇಲ್ಲ ಸರ್ ನಮ್ಮ ಕೈಲಿ ಆಗಲ್ಲ ಅಂತ ಹೇಳಿದ್ರಿ, ಸರ್ಕಾರ ಒತ್ತಡ ಹಾಕ್ತು ಅಂತ ಬಾಯಿ ಬಿಡೋಕ್ಕಾಗದೇ ಇರುವಂಥ ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆನೂ ನಾನು ಮಾತಾಡಿದ್ದೀನಿ.
ಈಗ ಸರ್ಕಾರ ಏನು ಮಾಡುತ್ತೆ? ಯಾವನೋ ಒಬ್ಬನ್ನ ಪೊಲೀಸವ್ರನ್ನ DCPನೋ ACPನೋ ಯಾರೂ ಆಗಿಲ್ಲ ಅಂದ್ರೆ ಕಾನ್ಸ್ಟೇಬಲ್ನೋ ಸಸ್ಪೆಂಡ್ ಮಾಡ್ತಾರೆ ಅಷ್ಟೇ. ಇದು ತಪ್ಪ್ಯಾರ್ದು? ನೇರವಾಗಿ ಸರ್ಕಾರ. ಇವರ ಕ್ರೆಡಿಟ್ಗೋಸ್ಕರ, ಇವರ ಪಬ್ಲಿಸಿಟಿಗೋಸ್ಕರ ರಾಜ್ಯದ ಅಮಾಯಕ ಯುವ ಜನಾಂಗವನ್ನ ಕೊಂದಿದ್ದಾರೆ, ಯುವ ಜನಾಂಗವನ್ನ ಕೊಂದಿದ್ದಾರೆ ಇವರು.
ಈಗಾಗಲೇ ನಾವು ಸಾಕಷ್ಟು ರಿಪೋರ್ಟ್ಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಪೊಲೀಸರು 2-3 ಆಪ್ಷನ್ಗಳನ್ನು ಕೊಟ್ಟಿದ್ರು. ನಂಬರ್ 1, ಇದನ್ನ ಸಂಡೇ ಮಾಡೋಣ, ಟೈಮ್ ಸಿಗತ್ತೆ, ಪ್ರಿಪೇರ್ ಮಾಡ್ಕೊಂಡು ಮಾಡೋಣ. ಇಲ್ಲ ಇವತ್ತೇ ಮಾಡ್ಬೇಕಂದ್ರೆ ಎರಡೆರಡು ಕಡೆ ಆಗಲ್ಲ, ವಿಧಾನಸೌಧ ಕಾರ್ಯಕ್ರಮ ಬೇಡ, ಬರೀ ಸ್ಟೇಡಿಯಂದು ಮಾಡೋಣ. ಇನ್ನೂ ಕೆಲವು ಸೀನಿಯರ್ಸ್ ಎಲ್ಲ ಹೇಳಿದ್ದು ಪ್ಯಾಲೇಸ್ ಗ್ರೌಂಡ್ ರೀತಿಯಲ್ಲಿ ಓಪನ್ ಪ್ಲೇಸ್ ಬೇಕು, ಈ ಕ್ಲೋಸ್ಡ್ ಏರಿಯಾದಲ್ಲಿ ಆಗಲ್ಲ, ಓಪನ್ ಪ್ಲೇಸಲ್ಲಿ ಮಾಡೋಣ. ಈ ಥರದ್ದೆಲ್ಲ ಸಲಹೆಯನ್ನ ಗಾಳಿಗೆ ತೂರಿ ಭಯಂಕರದ ಆಚರಣೆ ಮಾಡಿ ಕ್ರೆಡಿಟ್ ತಗೊಂಡೇ ಬಿಡೋಣ, ವಿಧಾನಸೌಧ ಗ್ರ್ಯಾಂಡ್ ಸ್ಟೇರ್ಸ್ ಮೇಲೆ ಮೀರಿ ಮೀರಿ ಮಿಂಚೋಣ ಅಂತ ಹೋಗಿ ಇಷ್ಟು ದೊಡ್ಡ ಅನಾಹುತ ಆಯ್ತಲ್ವಾ. ಈಗ ಕಣ್ಣೀರು ಹಾಕ್ತಿದ್ದಾರೆ DK Shivakumar ಅವರು. ಏನ್ ಬಂತು ಸರ್ ಈಗ ಕಣ್ಣೀರು ಹಾಕಿದ್ರೆ? ನಿನ್ನೆ ಏನೇನಾಯ್ತು ಅನ್ನೋದು ಗೊತ್ತು, ನಿಮ್ಮ ಮನಸ್ಸಿಗೆ ಗೊತ್ತಿರತ್ತೆ. ಯಾರು ಏನೇ ಹೇಳಿದ್ರು ಎಂಥ ಜಾಣ ನಡೆ ಅನುಸರಿಸ್ತಿದೆ ನೋಡಿ ಸರ್ಕಾರ. KSCA negligence ಅಂತ ಓಪನ್ ಆಗಿ ಹೇಳ್ತೀರಾ ನೀವು ಮಂತ್ರಿಗಳೆಲ್ಲ, ಆದ್ರೆ ಯಾಕೆ ಹಾಕಿಲ್ಲ ಕೇಸ್ ಅವ್ರ ಮೇಲೆ? ನೋಡಿ, 11 UDR ದಾಖಲಾಗಿದೆ, FIR ದಾಖಲಿಸ್ಕೊಂಡಿಲ್ಲ ಈ ಕೇಸಲ್ಲಿ. ನೆಗ್ಲಿಜಿಯನ್ಸಿ ಕೇಸ್ ಹಾಕಬೇಕಿತ್ತು, ಯಾಕೆ ಹಾಕಿಲ್ಲ? ಅಸಹಜ ಸಾವು ಕೇಸನ್ನ ಹಾಕಲಾಗಿದೆ ಇಲ್ಲಿ. ಅಕಸ್ಮಾತ್ KSCA ಮೇಲೆ ಕೇಸ್ ಹಾಕಿದ್ರು ಅನ್ಕೊಳ್ಳಿ, ಕೋರ್ಟ್ಗೆ ಹೋಗತ್ ನಾಳೆ ಏನ್ ಕೇಳ್ತಾರೆ? KSCA ಅವರು ಸಿಂಪಲ್ ಆಗಿ ಹೇಳ್ತಾರೆ, ನಾವು ಪರ್ಮಿಷನ್ ಕೇಳೋದು ನಮ್ಮ ಧರ್ಮ, ಸೆಲೆಬ್ರೇಷನ್ ಮಾಡೋಣ ಅಂತ ಪರ್ಮಿಷನ್ ಕೇಳಿದ್ವಿ, ಅವ್ರು ಬೇಡ ಅಂದಿದ್ರೆ ನಾವು ಮಾಡ್ತಿರ್ಲಿಲ್ಲ ಅಂತ ಹೇಳ್ಬಿಡ್ತಾರೆ. ಇಲ್ಲ, ನಾವು ಕೇಳಿದ್ದು ಬರೀ ಓಪನ್ ಪರೇಡ್ಗೆ ಮತ್ತು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಓಪನ್ ಪರೇಡ್ ಕ್ಯಾನ್ಸಲ್ ಆಯ್ತು, ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಮಾಡ್ತಿದ್ವಿ, ಇವರು ವಿಧಾನಸೌಧದಲ್ಲಿ ಕಾರ್ಯಕ್ರಮ ಮಾಡ್ಕೊಂಡವ್ರು ಇವರು, ಹಾಗಾಗಿ ಅಂದ್ರೆ ಅದು ಎಕ್ಸ್ಟ್ರಾ ಆಡ್ ಆಗಿದ್ದಲ್ವಾ. ಹಾಗಾಗಿ ಪೊಲೀಸ್ ಸುವ್ಯವಸ್ಥೆ ಸರಿಯಾಗಿರ್ಲಿಲ್ಲ ಅಂತಾರೆ. ನಾಳೆಗೆ ಯಾರು ಕುತ್ತಿಗೆಗೆ ಬರುತ್ತೆ, ಯಾರು ತೀರ್ಮಾನ ತಗೊಂಡ್ರು ಪೊಲೀಸರು ಹೇಳದ ಮೇಲೂ ಅನ್ನುವಂಥ ಪ್ರಶ್ನೆ CM DCM ಕುತ್ತಿಗೆಗೆ ಬರುತ್ತೆ, ಗೃಹ ಸಚಿವರ ಕುತ್ತಿಗೆಗೆ ಬರುತ್ತೆ. ಹಾಗಾಗಿ ಕೇಸ್ ಹಾಕಿಲ್ಲ, FIR ಹಾಕಿಲ್ಲ, ಅನ್ಐಡೆಂಟಿಫೈಡ್ ಡೆತ್ ರಿಪೋರ್ಟ್ ಅನ್ನ ಹಾಕಿ ಕೈ ತೊಳ್ಕೊಂಡು ಸಹಜ ಸಾವು ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ಇದು ಯಾವ ಥರದ ಕೇಸು? ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಈ ಥರ ಕೇಸ್ ಹಾಕೊಂಡ್ ಬಿಟ್ಟಿದ್ದಾರೆ. ಸೊ ಏನ್ ಮಾಡ್ತಾರೆ, ಈವೆಂಟ್ ಮ್ಯಾನೇಜ್ಮೆಂಟ್ ಮಾಡಿದ್ದ DNA company ಅಥವಾ KSCA ಮೇಲೆ ಹಾಕಿಬಿಟ್ಟಿದ್ರೆ ಕೇಸು, ಅದು ಬೇರೆ ತಿರುವನ್ನು ತಗೊಂಡು ಸರ್ಕಾರಕ್ಕೆ ಬರುತ್ತೆ ಅಂತ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅನ್ನು ತಗೊಂಡು ಫೈಲನ್ನು ಕ್ಲೋಸ್ ಮಾಡುವಂಥ ಪಕ್ಕಾ ಪ್ಲಾನ್ ಇದು ಅನ್ನೋದು ಗೊತ್ತಾಗ್ತಿದೆ. ನೋಡಿದ್ರೇನೆ ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ. ಸಿಂಪಲ್ ಪ್ರಶ್ನೆ, UDR ಯಾಕೆ ಹಾಕಿದ್ರಿ? ನೆಗ್ಲಿಜೆನ್ಸಿ ತಾನೇ ಇದು, UDR ಹೆಂಗ್ ಹಾಕಿದ್ರಿ ಅನ್ನುವ ಪ್ರಶ್ನೆ ಎದ್ದಿದೆ. ಸರಿ, ಕುಂಭಮೇಳದಲ್ಲಿ ಅನಾಹುತ ಆಗಿದ್ರೆ ಅದರ ಹೊಣೆ ಆ ಸರ್ಕಾರದ್ದು, ಯಾರಲ್ಲ ಅಂತ ಹೇಳಿದವರು. ಆದ್ರೆ ಈಗ ಇಲ್ಲಿ ಎಲ್ಲ ಮಾಹಿತಿ ನಿಮ್ಗಿತ್ತು, ಬೇಡ ಮಾಡೋದಿಕ್ಕಾಗಲ್ಲ ಅನ್ನೋ ಮಾಹಿತಿ ಇತ್ತು.
ಹಾಗೆ ಅಲ್ಲಿ ಎಷ್ಟು ಪ್ರಾಬ್ಲಮ್ಸ್ ಆಗಿವೆ ಅಂದರೆ, ಆನ್ಲೈನ್ ಟಿಕೆಟ್ ಬಿಟ್ಟಿದ್ದು ಜನಕ್ಕೆ ಗೊತ್ತಿಲ್ಲ, ಹಾಗೆ ಬಂದುಬಿಟ್ಟಿದ್ದಾರೆ, ಫ್ರೀ ಎಂಟ್ರಿ ಅಂದ್ಕೊಂಡು ಬಂದುಬಿಟ್ಟಿದ್ದಾರೆ. ಆಮೇಲೆ ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ಕೊಂಡವ್ರು ಬಂದಿದ್ದಾರೆ, ಅಲ್ಲಿ ಜನ ಬುಕ್ಕಿಂಗ್ ಆಗದೇ ಇರೋರು ನುಗ್ಗಿದ್ದಾರೆ, ಇಷ್ಟೆಲ್ಲ ಜನ ಬಂದಿದ್ದಾರೆ. ಒಂದು ಕ್ಯೂ ನಿಲ್ಲಿಸ್ಕೊಂಡು ಟಿಕೆಟ್ ಡಿಸ್ಟ್ರಿಬ್ಯೂಷನ್ನು ಇಲ್ಲ ಆನ್ಲೈನ್ ಟಿಕೆಟ್ ಸಿಸ್ಟಮನ್ನೇ ಕರೆಕ್ಟಾಗಿ ಮಾಡೋದು, ಇದು ಯಾವುದು ಕೂಡ ಒಂದು ಸರಿಯಾದ ಪ್ಲ್ಯಾನ್ ಆಗಿಲ್ಲ. ಟೈಮ್ ಬೇಕು ಅನ್ನುವಂಥ ಒಂದು ಕಮ್ಯುನಿಕೇಷನ್ನು, ಕೋಆರ್ಡಿನೇಷನ್ನು ಸರ್ಕಾರ ಮತ್ತು KSCA ನಡುವೆ ಇರಬೇಕಿತ್ತು, ಅದು ಕೂಡ ಆಗಿಲ್ಲ. ಆರ್ಗನೈಸರು ಪೊಲೀಸರಿಗೂ ಕಮ್ಯುನಿಕೇಷನ್ ಇರಲಿಲ್ಲ. ಹಾಗಾಗಿ KSCA ತಪ್ಪಿದೆಯಾ? ಇದೆ. RCB franchise ಅವರು ಒತ್ತಡ ಹಾಕಿದಾರಾ? ಅವರು ಹಾಕಿದ್ದಾರೆ, ಎಲ್ಲ ವಿದೇಶಿ ಪ್ಲೇಯರ್ಸ್ ಹೋಗ್ಬಿಡ್ತಾರೆ ಅಂತ. ಆದರೆ ಸರ್ಕಾರ ಎಷ್ಟು ದೊಡ್ಡ ಎಡವಟ್ಟು ಮಾಡ್ಕೊಂಡಿದೆ ಅಂದರೆ, ಪೊಲೀಸರ ಮಾತಿಗೆ ಬೆಲೆ ಕೊಡದೆ. ಈ ಹಿಂದೆ ನೋಡಿದ್ದೀವಿ ನಾವು, ಪರಮೇಶ್ವರ್ ಅವರು ಬೆಳಗಾವಿ ರವಿ ವರ್ಸಸ್ ಲಕ್ಷ್ಮೀ ಹೆಬ್ಬಾಳ್ಕರ್ ಕೇಸಲ್ಲಿ ಪರಮೇಶ್ವರ್ ಅವ್ರ ಕೈಲಿ ಏನೂ ಇಲ್ಲ ಅನ್ನೋ ರೀತಿ ಆಗ್ಬಿಟ್ಟಿತ್ತು. ನನ್ನ ಮಾತು ಕೇಳಲಿಲ್ಲ ಪೊಲೀಸರು, ಇನ್ಯಾರೋ ಸೂಪರ್ ಪವರ್ ಆಗಿ ವರ್ತಿಸಿದ್ರು ಅಂತ. ನಿನ್ನೇನೂ ಅಷ್ಟೇ G Parameshwar ಅವರು ಪಾಪ ಅವರು ಅಸಹಾಯಕರಾಗಿದ್ರೇನೋ ಅನ್ನೋ ರೀತಿ ಕಾಣಿಸ್ತು. ಇವತ್ತು G Parameshwar ಅವರು ಬೇಕು, ಗೃಹ ಸಚಿವರಾಗಿದ್ರು, ಹೊಣೆ ಎಲ್ಲ ಹೊತ್ಕೊಳ್ಳೋಕೆ ಅವರು ಸ್ಪಾಟ್ ವಿಸಿಟ್ ಮಾಡ್ತಿದ್ದಾರೆ, ಎಲ್ಲ ಮಾಡ್ತಿದ್ದಾರೆ. ಮಧ್ಯದಲ್ಲಿ ಯಾರು ಸೂಪರ್ ಪವರ್ ಆಗಿ ಎಲ್ಲವನ್ನು ಓವರ್ಟೇಕ್ ಮಾಡ್ತಿದ್ದಾರೆ ಅನ್ನೋದು ಅರ್ಥ ಆಗ್ತಿಲ್ಲ. ಹಾಗಾಗಿ ಈ ಗೊಂದಲಗಳೇ ಇಷ್ಟು ದೊಡ್ಡ ಅನಾಹುತಕ್ಕೆ ಕಾರಣ ಆಗಿರೋದು. ಈಗ ಸರ್ಕಾರದ ಭಾಗವಾಗಿರುವ ಹೋಮ್ ಮಿನಿಸ್ಟರೇ ಆ ಸತ್ಯ ಬಿಚ್ಚಿಟ್ಟಂಗಾಯ್ತು. ಮತ್ತೊಂದು ಕಡೆ ಪೊಲೀಸರು ಓಪನ್ ಆಗಿ ಹೇಳಿದ್ದಾರೆ, ನಮ್ಮ ಮಾತು ಕೇಳಿಲ್ಲ ಅದಕ್ಕೆ ಆಗಿರೋದು ಅಂತ ಓಪನ್ ಆಗಿ ಸರ್ಕಾರಕ್ಕೆ ಶಾಕ್ ಕೊಟ್ಟಿದ್ದಾರೆ. ವೀಕ್ಷಕರೇ, ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you.